ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. ಇಡಿ ಬದಲು SIT ವಾಸಿ ಅಂತ ಇದ್ದಾರೆ ದದ್ದಲ್. ಇಡಿ ಬಂಧನ ತಪ್ಪಿಸ್ಕೊಳ್ಳೋದಕ್ಕೆ ದದ್ದಲ್ ಹರಸಾಹಸ ಪಡ್ತಾ ಇದ್ದಾರೆ. ನನ್ನನ್ನ ಅರೆಸ್ಟ್ ಮಾಡಿ ಅಂತ SIT ಎದುರು ದುಂಬಾಲು ಬಿದ್ದಿದ್ದಾರೆ. ಇಡಿಗೂ ಮೊದಲು ನೀವೇ ನನ್ನನ್ನ ಬಂಧಿಸಿ SIT ಎದುರು ಗೋಗರಿತಾ ಇದ್ದಾರೆ Basavanagowda Daddal, valmiki nigama ಮಂಡಳಿಯ ಅಧ್ಯಕ್ಷ. SIT ಅಧಿಕಾರಿಗಳ ದುಂಬಾಲು ಬಿದ್ದಿದ್ದಾರೆ ದದ್ದಲ್. ನೀವು ಬಂಧಿಸಿದ್ರು, ನಾವು ಬಂಧಿಸಿದ್ರು ಇಡಿ ನಿಮ್ಮನ್ನ ಬಂಧಿಸುತ್ತೆ, ಬಾಡಿ ವಾರೆಂಟ್ ಪಡೆದು ನಿಮ್ಮನ್ನ ವಶಕ್ಕೆ ಪಡಿತಾರೆ ಅಂತ ಹೇಳಿದ್ರು. ಅವರ ಮಾತು ಕೇಳೋದಕ್ಕೂ ದದ್ದಲ್ ರೆಡಿ ಇಲ್ಲ. ನೀವೇ ನನ್ನನ್ನ ಅರೆಸ್ಟ್ ಮಾಡ್ಬಿಡಿ, ಇಡಿಗಿಂತ ನೀವೇ ವಾಸಿ ಅಂತಿದ್ದಾರೆ. ನಾವು ಅರೆಸ್ಟ್ ಮಾಡಿದ್ರೆ ಎರಡು ಪ್ರಕರಣದಲ್ಲಿ ಜಾಮೀನು ಪಡಿಬೇಕಾಗತ್ತೆ. ದದ್ದಲ್ಗೆ ಮನವಿ ಅವರಿಗೆ ಮನವರಿಕೆ ಮಾಡಿಕೊಡೋ ಪ್ರಯತ್ನನ ಇಡಿ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಇಡಿ ಅರೆಸ್ಟ್ ಮಾಡಿದ್ರೆ ಕುಟುಂಬದವರನ್ನ ಕರೆಸ್ತಾರೆ ಅನ್ನೋ ಭೀತಿ ದದ್ದಲ್ಗೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ನಮ್ ಜೊತೆ ಲೈವ್ ನಲ್ಲಿದ್ದಾರೆ. ಮಂಜು, ಏನಿದು ಪೇಚಾಟ?
ಭವನ, ಏನು ಇಡಿ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ನಾಗೇಂದ್ರನ್ನ ಬಂಧನವನ್ನು ಮಾಡ್ತಾರೆ. ಬಂಧನವನ್ನು ಮಾಡಿದ ತಕ್ಷಣ ಏನು ಇದೇ Basavanagowda ದದ್ದಲನ್ನ ಕೂಡ ವಶಕ್ಕೆ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಮುಂದಾಗ್ತಾರೆ. ಆದರೆ Basavanagowda Daddal ನಿನ್ನೆನೇ ಕೂಡ ಕುಟುಂಬ ಸಮೇತರಾಗಿ ಎಸ್ಕೇಪ್ ಆಗಿದ್ರು, ಅಂದ್ರೆ ಮನೆಯನ್ನ ಬಿಟ್ಟು ಹೋಗಿದ್ರು ಅನ್ನೋ ಒಂದು ಮಾಹಿತಿ ಸಿಗುತ್ತೆ. ಇದಾದ ನಂತರ ಬೆಳ್ಳಂಬೆಳಗ್ಗೆ ಏನು ಹತ್ತು ಮೂವತ್ತರ ಸರಿಸುಮಾರಿಗೆ ಏನು SIT ಅಧಿಕಾರಿಗಳ ಮುಂದೆ ಹಾಜರಾಗಿ ವಿಚಾರಣೆಗೆ ಹಾಜರಾಗ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರ್ತಕ್ಕಂಥದ್ದು. ವಿಚಾರಣೆಗೆ ಹಾಜರಾಗಿದ್ದಲ್ಲದೆ ವಿಚಾರಣೆಯ ವೇಳೆಯಲ್ಲಿ ಏನು SIT ಅಧಿಕಾರಿಗಳ ಮುಂದೆ ದದ್ದಲ್ ನನ್ನನ್ನು ನೀವೇ ಬಂಧನವನ್ನ ಮಾಡಿಬಿಡಿ, ನನಗೆ ಇಡಿವರೆಗೂ ಹೋಗೋದಕ್ಕೆ ನನಗೆ ಆಗೋದಿಲ್ಲ ಅನ್ನೋದನ್ನ ಕೂಡ ಕೇಳ್ಕೊಳ್ತಿದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ಸಿಗ್ತಾ ಇರ್ತಕ್ಕಂಥ. ಪ್ರಮುಖವಾಗಿ ಈ ಒಂದು ಮಾತನ್ನ ಯಾಕೆ ಕೇಳಿದ್ರು ಅನ್ನೋದನ್ನ ನೋಡೋದಾಗ ಇಡಿ ಅಧಿಕಾರಿಗಳು ಬಂಧನವನ್ನು ಮಾಡಿದ್ರೆ ಕುಟುಂಬಸ್ಥರನ್ನೆಲ್ಲರನ್ನೂ ಕೂಡ ಇಡಿ ಅಧಿಕಾರಿಗಳು ಕರೀತಾರೆ. ಮತ್ತೆ ಇದು ಸೆಂಟ್ರಲ್ ಏಜೆನ್ಸಿ ಅಂದ್ರೆ ಕೇಂದ್ರ ಏಜೆನ್ಸಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲಿ ವಿಚಾರಣೆಗಳು ಸಾಕಷ್ಟು ಟಫ್ ಇರುತ್ತೆ. ಅಲ್ಲಿನ ತಗಲಾಕೊಂಡು ನನ್ನ ಎಲ್ಲಿ ದೆಹಲಿ ಕರ್ಕೊಂಡು ಹೋಗ್ಬೋದು ಅಥವಾ ಬೇರೆ ಒಂದು ಕಡೆ ಇದು ಮಾಡ್ತಾರೆ, ಮತ್ತೆ ಜೊತೆಗೆ ಕೇಸ್ನ ತುಂಬಾ ಡ್ರ್ಯಾಗ್ ಮಾಡ್ತಾರೆ ಅನ್ನೋ ಒಂದು ಆತಂಕದಲ್ಲಿ ದದ್ದಲ್ ಇದ್ದಾರೆ ಅನ್ನೋ ಒಂದು ಸಂಶಯ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಂಡಿರ್ತಕ್ಕಂಥ. ಇದೇ ಹಿನ್ನೆಲೆಯಲ್ಲಿ ಕೂಡ SIT ಅಧಿಕಾರಿಗಳ ಮುಂದೆ ಕೂಡ ಮನವರಿಕೆಯನ್ನು ಮಾಡ್ಕೊಂಡಿದ್ದಾರೆ. SIT ಅಧಿಕಾರಿಗಳಿಗೆ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು, ನಾವು ವಿಚಾರಣೆಗೆ ಅಷ್ಟೇ ಕರೆದಿದ್ದೀವಿ, ನಮಗೆ ಮಾಹಿತಿಗಳು ಬೇಕು, ನೀವು ಒಂದು ವೇಳೆ ಈ ಮಾಹಿತಿಯನ್ನು ನಮಗೆ ಕೊಟ್ಟು ಹೋಗಿ ಅಥವಾ ನಾವು ಬಂಧನವನ್ನ ಮಾಡಿದ್ರೂ ಕೂಡ ನಿಮಗೆ ಇಡಿ ಅಧಿಕಾರಿಗಳು ಮತ್ತೆ ಬಂಧನವನ್ನ ಅಂದ್ರೆ ಬಾಡಿ ವಾರೆಂಟ್ ಮೇಲೆ ಅಂದ್ರೆ ಇವರು ಬಂಧನವನ್ನು ಮಾಡಿ ಜೆಸಿಗೆ ಬಿಡಬೇಕಾಗುತ್ತೆ. ಜೆಸಿಗೆ ಬಿಟ್ಟ ನಂತರ ಜೆಸಿಗೆ ಬಿಟ್ಟ ನಂತರ ನಂತರ ಬಾಡಿ ವಾರೆಂಟ್ ಮೇಲೆ ಇವರು ವಶಕ್ಕೆ ಪಡ್ಕೊಳ್ತಾರೆ ಅನ್ನೋ ಒಂದು ಮಾಹಿತಿ ಈಗ ಏನೋ ಅವ್ರ ಮುಂದೆ ಹೇಳ್ಕೊಳ್ತಾ ಇರ್ತಕ್ಕಂಥ. ಸದ್ಯ ಇದೆಲ್ಲದಕ್ಕೂ ಕೂಡ ಇವರು ತಲೆ ಇದೆಲ್ಲದಕ್ಕೂ ಕೂಡ ದದ್ದಲ್ ಅವರು ತಲೆ ಕೆಡಿಸ್ಕೊಳ್ಳ ತಲೆ ಕೆಡಿಸ್ಕೊಳ್ಳೋದ್ರೆ ನನ್ನ ನೀವೇ ಬಂಧನವನ್ನು ಮಾಡಿ ಅಂತ ಹೇಳ್ತಾ ಇರ್ತಕ್ಕಂಥ. ಸದ್ಯ SIT ಅಧಿಕಾರಿಗಳು ಅವ್ರನ್ನ ಮನವೊಲಿಸುವಂತ ಕೆಲಸವನ್ನ ಕೂಡ ಈಗ ಮಾಡ್ತಾ ಇರ್ತಕ್ಕಂಥದ್ದು. ಭಾವನಾ.
ಎಸ್, ಒಟ್ಟಾರೆ ಪ್ರಕರಣದಲ್ಲಿ ದದ್ದಲ್ ಇನ್ವಾಲ್ವ್ಮೆಂಟ್ ಹಾಗೂ ದದ್ದಲ್ ಮನೆಯಲ್ಲಿ ಶೋಧಿಸಿದಾಗ ಸಿಕ್ಕಿರುವ ಕೆಲವೊಂದು ಆಸ್ತಿ ಪತ್ರಗಳು, ಇದರ ಒಳಸುಳಿ ಏನೆಲ್ಲ ಇನ್ಫಾರ್ಮೇಶನ್ ಇಲ್ಲಿವರೆಗೆ ಇಡಿವರೆಗೆ ಬಂದಿದೆ?
ಭವನ, ಹೌದು, ಈ ದದ್ದಲ್ ಅವರ ಪಿ ಆಗಿರ್ತಕ್ಕಂಥ ಪಂಪಣ್ಣ ಏನಿದ್ದಾರೆ, ಪಂಪಣ್ಣನ ಮುಖಾಂತರ ಹಣವನ್ನ ಪಡೆದಿದ್ರು ಅನ್ನೋ ಒಂದು ಮಾಹಿತಿ ಇರ್ತಕ್ಕಂಥದ್ದು. ಜೊತೆಗೆ ಇವರು ಐವತ್ತು ಲಕ್ಷ ಹಣವನ್ನ ಇವರ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಆಗಿದೆ ಟ್ರಾನ್ಸಾಕ್ಷನ್ ಆಗಿದೆ. ಜೊತೆಗೆ ಹೊಸದಾಗಿ ಕೂಡ ದದ್ದಲ್ ಅವರು ಅವರ ಹುಟ್ಟೂರಿನಲ್ಲಿ ಏನು ಜಮೀನನ್ನು ಕೂಡ ಅವರ ಮಗನ ಹೆಸರಲ್ಲಿ ಖರೀದಿ ಮಾಡಿದ್ದಾರೆ. ಇದೆಲ್ಲದೂ ಕೂಡ ಇಡಿ ಅಧಿಕಾರಿಗಳು ತನಿಖೆ ವೇಳೆಯಲ್ಲಿ ಸಾಕಷ್ಟು ದಾಖಲೆಗಳು ಈಗ ಸಿಕ್ಕಿರ್ತಕ್ಕಂಥದ್ದು, ದಾಖಲೆಗಳು ಸಿಕ್ಕಿರ್ತಕ್ಕಂಥದ್ದು. ಜೊತೆಗೆ ಏನು ಬ್ಯಾಂಕ್ನ ಟ್ರಾನ್ಸಾಕ್ಷನ್ ಹಣ ಏನಿದೆ ಅದು ಕೂಡ ಇರ್ತಕ್ಕಂಥದ್ದು. ಈ ಹಣ ಎಲ್ಲಿಂದ ಬಂತು ಮತ್ತೆ ಏನೆಲ್ಲ ಆಯಿತು ಅನ್ನೋದನ್ನ ಕೂಡ ವಿಚಾರಣೆ ಮಾಡುವಂಥ ನಿಟ್ಟಿನಲ್ಲಿ ಕೂಡ ಕಳೆದ ಎರಡು ದಿನಗಳ ಹಿಂದೆ ಇಡಿ ಅಧಿಕಾರಿಗಳು ಮಾಡಿದ್ರು. ಇದಾದ ನಂತರ ಅವ್ರನ್ನ ಏನು ವಶಕ್ಕೆ ಪಡ್ಕೊಳ್ಳುವ ಅಂದ್ರೆ ಯಾವುದೇ ರೀತಿಯಂಥ ಮಾಹಿತಿಗಳನ್ನ, ಸ್ಪಷ್ಟವಾದಂಥ ಮಾಹಿತಿಗಳನ್ನ ಕೊಡದೇ ಇದ್ದಂಥ ಹಿನ್ನೆಲೆಯಲ್ಲಿ ಅವ್ರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡಬೇಕು ಅನ್ನೋದನ್ನ ಕೂಡ ಇಡಿ ಅಧಿಕಾರಿಗಳು ಮಾಡ್ಕೊಂಡಿದ್ರು. ಅಂದ್ರೆ ದದ್ದಲ್ ಅವರು ನೇರವಾಗಿ SIT ಅಧಿಕಾರಿಗಳ ಮುಂದೆ ಹಾಜರಾಗಿ ಇಡಿ ಇದರಿಂದ ತಪ್ಪಿಸ್ಕೊಳ್ಬೇಕು ಅಂತೇಳಿ ಹಾಜರಾಗಿದ್ದಾರೆ ಅನ್ನೋ ಒಂದು ಮೇಲ್ನೋಟಕ್ಕೆ ಈಗ ಸ್ಪಷ್ಟವಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಸದ್ಯ ಈ ಒಂದು valmiki ಹಗರಣದಲ್ಲಿ ಇವರು ಏನು ಅಧ್ಯಕ್ಷರಾಗಿರ್ತಕ್ಕಂಥಲ್ಲಿ ಇವರ ಗಮನಕ್ಕೆ ಬಾರದೆ ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ಇಡಿ ಅಧಿಕಾರಿಗಳಿಗೆ ಸಿಕ್ಕಿದೆ. ಅದಕ್ಕೆ ಮಾಹಿ ಸ್ಪಷ್ಟ ಮಾಹಿತಿಯನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಕೂಡ ಈಗ ಇಡಿ ಅಧಿಕಾರಿಗಳು ಮುಂದಾಗಬೇಕಾಗಿದೆ. ಆದ್ರೆ ಇವರು ಏನು ಇಡಿ ಅಧಿಕಾರಿಗಳು ಯಾವಾಗ ದಾಳಿಯನ್ನು ಮುಗಿಸಿ ತಳ್ತಾರೋ ಆಗಲೇ ಇವರೊಂದು ಮನವರಿಕೆ ಆಗಿತ್ತು. ಅಂದ್ರೆ ಇಡಿ ಅಧಿಕಾರಿಗಳು ನನ್ನನ್ನು ಬಂಧನವನ್ನ ಮಾಡೇ ಮಾಡ್ತಾರೆ, ಹಾಗಾಗಿ ನಾನೇನಾದ್ರು ಮಾಡಿದ್ದೀನಿ ತಪ್ಪಿಸ್ಕೊಳ್ಬೇಕು ಅನ್ನೋ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಂತೆ ಕಾಣ್ತಾ ಇದೆ. ಹಾಗಾಗಿ ಇವರು SIT ಅಧಿಕಾರಿಗಳ ಮುಂದೆ ಈಗ ಹಾಜರಾಗಿರ್ತಕ್ಕಂಥ, ಹಾಜರಾಗಿ ಇವರು ಮನವಿಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ ಈ ಒಂದು ಏನಿದೆ ಇದು S I T S I T ತಂಡ, ನೀವೇ ನನ್ನನ್ನು ಬಂಧನವನ್ನ ಮಾಡಿ ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ಕೇಳ್ಕೊಳ್ತಾರೆ. ಅದಕ್ಕೆ ಸ್ಪಷ್ಟ ಉತ್ತರವನ್ನ ಜೊತೆಗೆ ಅವರಿಗೆ ಮನವರಿಕೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಕೂಡ ಈಗ SIT ಅಧಿಕಾರಿಗಳು ಮುಂದಾಗಿರ್ತಕ್ಕಂಥದ್ದು. ಭಾವನಾ, ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಾವು ಬಂಧನವನ್ನ ಮಾಡಿದ್ದೆ ಆದ್ರೆ ಇಡಿ ಅಧಿಕಾರಿಗಳು ನಿಮ್ಮನ್ನ ಬಾಡಿ ವಾರೆಂಟ್ ಮೇಲೆ ಮತ್ತೆ ಪಡ್ಕೊಳ್ತಾರೆ. ಅಲ್ಲೂ ಕೂಡ ಪ್ರಕರಣ ದಾಖಲಾಗುತ್ತೆ, ಅಲ್ಲೂ ಕೂಡ ನಿಮ್ಗೆ ವಿಚಾರಣೆಯನ್ನು ಎದುರಿಸಬೇಕಾಗುತ್ತೆ. ಜೊತೆಗೆ ಏನೆಲ್ಲ ಪ್ರೊಸೀಜರ್ಗಳಿದೆ ಅದೆಲ್ಲವೂ ಕೂಡ ಇಡಿ ಅಧಿಕಾರಿಗಳು ಮಾಡೇ ಮಾಡ್ತಾರೆ ಅನ್ನೋದನ್ನು ಕೂಡ ಮನವರಿಕೆಯನ್ನು ಮಾಡಿರ್ತಕ್ಕಂಥದ್ದು. ಒಟ್ಟಾರೆಗೆ ಈ ರೀತಿಯಾಗಿ ಏನಾದರೂ ಎರಡು ಕಡೆ ಅಂದ್ರೆ SIT ಬಂಧನ ಮಾಡಿ ಮಾಡಿದ್ರೆ ಮತ್ತೆ ಇಲ್ಲೂ ಕೂಡ ಎರಡು ದೂರದ ಅಂದ್ರೆ ಎರಡು ಕೇಸ್ನಲ್ಲೂ ಕೂಡ ನೀವು ಭಾಗಿಯಾಗ್ತೀರ. ಹಾಗಾಗಿ ನೀವು ನಮಗೆ ವಿಚಾರಣೆಗೆ ಎದುರಿಸಿ ನೀವು ವಾಪಸ್ ಆಗಿ ಅನ್ನೋದನ್ನ ಕೂಡ ಸ್ಪಷ್ಟ ಮನವರಿಕೆಯನ್ನು ಮಾಡ್ಕೊ ಅಂದ್ರೆ ಅವ್ರಿಗೆ ಸ್ಪಷ್ಟತೆಯನ್ನು ತಿಳಿಸಿರ್ತಕ್ಕಂಥದ್ದು ಭಾವನಾ.
ಎಸ್, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.